ಇದು ಬಂದು KIDZEE Chord Road, KIDZEE Malleshwaram, KIDZEE Girinagar ಅನ್ನೋ ತ್ರೀ ಸ್ಕೂಲ್ಸು. ಇವತ್ತು annual day ಪರ್ಫಾರ್ಮೆನ್ಸ್ ಮಾಡಿಸ್ತಾ ಇದ್ದೀವಿ. ನಾವು ಪ್ರತಿಯೊಂದು ಮಗುನೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋಕ್ಕೆ ಆ ಒಂದು ಅವಕಾಶ ಮಾಡಿ ಕೊಡ್ತೀವಿ.
ಪ್ಯಾರೆಂಟ್ ಸಪೋರ್ಟಿಂದಾನೇ ನಾವು ಇಷ್ಟೊಂದು ಮಾಡೋಕ್ಕಾಗ್ತಾ ಇರೋದು. ಅವ್ರ ಕೋಆಪ್ರೇಷನಿಂದಾನೇ ನಾವು ಇಷ್ಟೊಂದು ಅವ್ರಿಗೆ ನಾವು ಮಾಡೋಕ್ಕಾಗ್ತಾ ಇರೋದು.
ಇದು ಬಂದು KIDZEE Chord Road, KIDZEE Malleshwaram, KIDZEE Girinagar ಅನ್ನೋ ತ್ರೀ ಸ್ಕೂಲ್ಸು. ಸೊ ನಮ್ಮದು ಮೂರು ಫ್ರಾಂಚೈಸಿ ಆಫ್ kidzee ಇರೋದು. ಸೊ ಇವತ್ತು annual day ಪರ್ಫಾರ್ಮೆನ್ಸ್ ಮಾಡಿಸ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ 500 ಜನ ಮಕ್ಕಳು ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು. ಎಲ್ಲರೂ 2 ಇಯರ್ಸ್ನಿಂದ 5 ಇಯರ್ಸ್ ಕೆಟಗರಿ ಅವರು. ಸೊ ಪ್ರತಿಯೊಂದು ಮಗುಗೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋಕ್ಕೆ ನಾವೊಂದು ಅದು ಇಂಪಾರ್ಟೆನ್ಸ್ ಕೊಟ್ಟು ಆ ಮಕ್ಕಳಿಗೆ ಆ ಒಂದು ಏನು ಹೇಳ್ತೀರಾ, see, it is a very important step for the child to come on the stage at this age. So ಅದನ್ನು ನಾವು ಖಂಡಿತವಾಗ್ಲೂ ಅವ್ರಿಗೆ ಗಮನ ಕೊಟ್ಟು ನಾವು ಪ್ರತಿಯೊಂದು ಮಗುನೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋಕ್ಕೆ ಆ ಒಂದು ಅವಕಾಶ ಮಾಡಿ ಕೊಡ್ತೀವಿ. ಆ್ಯಂಡ್ ಪೇರೆಂಟ್ಸ್ ಎಲ್ಲ ತುಂಬ ಹ್ಯಾಪಿ, because ನಮ್ಮದು kidzee ಮಲ್ಲೇಶ್ವರಂ ಸೆಂಟರ್ ಬಂದು 20 ಇಯರ್ಸ್ನಿಂದ ಇದೆ, ಆ್ಯಂಡ್ kidzee ಕಾರ್ಡ್ ರೋಡ್ 15 ಇಯರ್ಸು ಮತ್ತು kidzee ಗಿರಿನಗರ್ 9 ಇಯರ್ಸ್ನಿಂದ ಇದೆ. So we been created one great reputation in the society also, and we been serving more than to almost 10,000 students ಈಗ. ಸೊ ಹೀಗಾಗಿ everything is going on well. And
Especially ಇವತ್ತು ಸ್ಟೇಜ್ ಮೇಲೆ ಒಂದು ಕನ್ನಡ ಹಾಡು ಕೂಡ ಬಂತು.
ಹೌದು, ಇವತ್ತು
ಅದು ಇವತ್ತು ಖುಷಿ ಆಯ್ತು. ಆಕ್ಚುಲಿ ತುಂಬಾ ಇಂಗ್ಲಿಷ್ ಮತ್ತೆ ಬೇರೆ ತರದ್ದು ಇರುತ್ತೆ, ತಮ್ಮ ಒಂದು ವಿಶೇಷತೆ ಅದ್ರ.
ಸರ್ ನಾವಿವತ್ತು ಮಾಡಿರೋದೇ it's a tribute to Indian cinema ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಮೇನ್ ಆಗಿ ನಾವು ಟ್ರಿಬ್ಯೂಟ್ ಮಾಡ್ತಾ ಇರೋದು ಪುನೀತ್ ರಾಜ್ಕುಮಾರ್ ಅವ್ರಿಗೆ, because power star ಎಲ್ಲರಿಗೂ ಎಷ್ಟು ಪ್ರಿಯ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿರೋದು, ತುಂಬ ಪ್ರೀತಿ.
ತುಂಬಾ ಪ್ರೀತಿ.
ಸೊ ಅವ್ರಿಗೆ ಡೆಡಿಕೇಶನ್ ಆಗಿ ನಮ್ಮ ಸ್ಕೂಲ್ ಮಕ್ಕಳೆಲ್ಲರೂ ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು. ರಾಜ್ಕುಮಾರ್ ಅವ್ರದ್ದು ಸಾಂಗ್ಸ್ ಇದೆ. ಸೊ ನಾವು ಬೀಯಿಂಗ್ ಕನ್ನಡಿಗಾಸ್ ಆ್ಯಂಡ್ ಕರ್ನಾಟಕದಲ್ಲಿದ್ದು ಖಂಡಿತವಾಗ್ಲೂ ಕನ್ನಡ ಪ್ರಮೋಟ್ ಮಾಡಲೇಬೇಕು. ಸೊ ಎಲ್ಲ ಮಿಕ್ಸ್ ಸಾಂಗ್ಸ್ ಇದೆ. So tribute Indian cinema mainly. So ಮಕ್ಕಳು ಅಪ್ರಾಪ್ರಿಯೇಟ್ ಆಗಿ ಯಾವುದು ನಾವು ಹೇಳ್ಕೊಡ್ಬೋದು, ಯಾವುದು ನಾವು ಪರ್ಫಾರ್ಮ್ ಮಾಡ್ಬೋದು, ಆ ಥರ ಸಾಂಗ್ಸ್ ಇಟ್ಕೊಂಡು ಮಾಡಿಸಿದ್ದೀವಿ.
ಮೇಡಮ್, ಎಸ್ಪೆಷಲಿ ದೊಡ್ಡವ್ರನ್ನ ಹೆಂಗೋ ಮ್ಯಾನೇಜ್ ಮಾಡಿ ಡ್ಯಾನ್ಸ್ ಆಡಿಸ್ಬಿಡ್ಬೋದು. ಅಂಥದ್ರಲ್ಲಿ ತಾವು 2 ವರ್ಷ 3 ವರ್ಷ ಅವ್ರಿಗೆ ಅವ್ರು ತಾವು ಡ್ಯಾನ್ಸ್ ಮಾಡಿಸ್ತಾ ಇದ್ರಲ್ಲ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ?
2 ವರ್ಷದ
ಸರ್, ಇದು ತುಂಬಾನೇ ಇದು ಒಂದು ಎಫರ್ಟ್ ಅನ್ನೋದು ಹೇಗೆ ಅಂತಂದರೆ, ಆಗಸ್ಟ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ಪ್ಲಾನಿಂಗ್ ಎಲ್ಲ ನಾವು. ಸೊ ಆಗಸ್ಟ್ನಿಂದ ಪ್ಲಾನಿಂಗ್ ಇದೊಂದು ನಾವು ಮಾತ್ರ ಅಂತ ಅಲ್ಲ, ಸೊ ಔಟ್ಸೈಡ್ ಔಟ್ಸೈಡ್ ಕೊರಿಯೋಗ್ರಾಫರ್ಸ್ನ ತಗೊಂಡು ಹೈಯರ್ ಮಾಡಿ, ಸೊ ಒಂದೊಂದು ಇವಾಗ ಸ್ಕಿಟ್ ಅಂತಂದರೆ ಇದು ಕಲಾಮಂದಿರ್ ಅವ್ರ ಕಡೆಯಿಂದ ಅವ್ರು ಹೇಳ್ಕೊಟ್ಟಿರೋದು ಸ್ಕಿಟ್ನ.
ಇಡೀ ಟೀಮ್ ವರ್ಕ್ ಮಾಡಿದೆ.
ಮತ್ತು ರ್ಯಾಂಪ್ ವಾಕ್ ಒಬ್ಬರು ಇದ್ದಾರೆ. ಆ ಥರ ಅರ್ಥ ಕಲರ್ಸ್ ಅಂತ ಇವೆಂಟ್ ಮ್ಯಾನೇಜ್ಮೆಂಟ್ ಅವರು, ಮತ್ತು ಯೋಗೇಶ್ ಸರ್ ಅಂತ ಕೊರಿಯೋಗ್ರಫಿ. ಸೊ ಎಲ್ಲರೂ ಅವರ ಟೀಮ್ ಬಂದು ಬಂದು ಚಿಕ್ಕ ಮಕ್ಕಳಿಗೆ 2 ಮಂತ್ಸ್ನಿಂದ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಸೊ 2 ತಿಂಗಳಿನಿಂದ ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಟು ಇದು ಇವತ್ತು ಸ್ಟೇಜ್ ಪರ್ಫಾರ್ಮೆನ್ಸ್ ಈ ಥರ ಮಾಡಿಸಿರೋದು.
It's a big efforts.
ತುಂಬ ಬಿಗ್ ಎಫರ್ಟ್.
ಪ್ಯಾರೆಂಟ್ ಸಪೋರ್ಟಿಂದಾನೇ ನಾವು ಇಷ್ಟೊಂದು ಮಾಡೋಕ್ಕಾಗ್ತಾ ಇರೋದು. ಅವ್ರ ಕೋಆಪ್ರೇಷನಿಂದಾನೇ ನಾವು ಇಷ್ಟೊಂದು ಅವ್ರಿಗೆ ನಾವು ಮಾಡೋಕ್ಕಾಗ್ತಾ ಇರೋದು. ನಾವು ಮೇನ್ ಇಂಪಾರ್ಟೆಂಟ್ ಮಕ್ಕಳಿಗೆ ನಾವು we want to give the best to them. ಅದು ನಮ್ಮ main idea of the working behind this, and we want to give good citizens to our country ಅನ್ನೋದು ಮೇನ್ ಥಿಂಗ್.
ಖಂಡಿತ.
ಆ್ಯಂಡ್ ಎಲ್ಲ ಒಂದು ಒಟ್ಟುಗೂಡಿಸ್ಬೇಕು ಅಂತಲೇ ಇಂಡಿಯನ್ ಸಿನಿಮಾ ಥೀಮ್ನ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ದು. All religions and all categories and all languages should come together. We should be united in India ಅನ್ನೋದೊಂದೇ ನಮ್ಮ ಒಂದು ಮೇನ್ ಉದ್ದೇಶ ಟು ಸೆಲೆಕ್ಟ್ this theme.
20 ವರ್ಷದಿಂದ ನಾವು ಮಾಡ್ತಾ ಇರೋದ್ರಿಂದ ಇವತ್ತಿಗೂ ನಾವು ಮೂರು ಜನ ಸ್ಕೂಲಲ್ಲಿ ಪ್ರತಿಯೊಂದು ಕ್ಷಣನೂ ಇರ್ತೀವಿ ನಾವು. ಸೊ ಫ್ರಾಂಚೈಸಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡೋದು ಅಂತ ಅಂತಲ್ಲ. ಸೊ ನಾವಷ್ಟಿಗೆ ನಾವು
ಇದೊಂದು ನಾವು ಪ್ಯಾಷನಿಂದ ವರ್ಕ್ ಮಾಡ್ತಾ ಇರೋದು. ಮೇಡಮ್ ಅಂತೂ completely dedicated into passion of this. And ಅವ್ರಿಗೆ ರೀಸೆಂಟಾಗಿ ಸುಭಾಷ್ ಚಂದ್ರ ಅವರಿಂದ ಅವಾರ್ಡ್ ಕೂಡ ಬಂತು for dedication towards the early child program and excellence in child psychological judgment.
exemplary.
ಇದರಲ್ಲಿ 20 ಇಯರ್ಸ್ ಅವರು ಅದನ್ನು ಕಂಟಿನ್ಯೂಸ್ ಆಗಿ ಡೆಡಿಕೇಟ್ ಮಾಡಿ ಶ್ರಮ ಪಟ್ಟಿದ್ದಾರೆ. So media tycoon Subhash Chandra, Zee head, ಅವರಿಂದ ಅವ್ರ ಅವಾರ್ಡ್ ಪಡೆದ್ರು. That is a speciality of her.
ನಮ್ಮ ಕಡೆಯಿಂದ congratulation.
Thank you very much, sir. ಇದು ಬಂದು ಝೀ ಪಿನಾಕಲ್ ಅವಾರ್ಡ್ಸ್ ಅಂತ 23ಗೆ ಅಂತ ಅಂದ್ಬಿಟ್ಟು. ಸೊ ಆಲ್ ಓವರ್ ಇಂಡಿಯಾನಲ್ಲಿ ಮೂರು ಜನಕ್ಕೆ ಮಾತ್ರ ರೆಕಗ್ನಿಷನ್ ಸಿಕ್ಕಿದ್ದು, ಅದರಲ್ಲಿ ನನಗೊಬ್ಬರಿಗೆ. So 20 years exemplary contribution towards early childhood care and education ಅಂತ ಅಂದ್ಬಿಟ್ಟು, ಸೊ ಈ ಚಿಕ್ಕ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಸ್ಪೆಷಲಿ. ಸೊ ನಮ್ಮದು ಸ್ಕೂಲ್ಸ್ ಅದಕ್ಕೆ ಸರ್, ಸಿ, ದೊಡ್ಡ ಸ್ಕೂಲ್ಸ್ ಎಲ್ಲಾನು ದೊಡ್ಡ ಮಕ್ಕಳಿಗೆ, ಚಿಕ್ಕ ಮಕ್ಕಳದು foundation is very important as a schooler. So ನಮ್ಮದು ಇಮಿಡಿಯೇಟಾಗಿ ನಾವು ಮಕ್ಕಳು ಪೇರೆಂಟ್ಸ್ನಿಂದ ಬೇರೆ ಆಗಿ ಬಂದಿದ ತಕ್ಷಣ ನಾವು ನಮ್ಮ ಹತ್ರ ಬಿಟ್ಟಾಗ ನಾವು we act like a second parent ಆ ಥರ.
ಯಾಕಂದ್ರೆ ಅವರು ಒಂದು ಕಾನ್ಫಿಡೆನ್ಸ್ ಬಿಟ್ಕೊಂಡು ನಾವು ನೋಡ್ಕೊಂತೀವಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇಟ್ಕೊಂಡು ಬಿಡ್ತಾರೆ. So we take care of that, and she has taken three awards from Subhash Chandra till now, and she is been recognized.
So we give our best always ಅಷ್ಟೆ.
मेरा नाम मुकेश है। मेरी बच्ची kidzee गिरिनगर में पढ़ रहा है, एक साल हो गया। पूरा अच्छा करिकुलम, मतलब ऑन टाइम, मतलब पूरा पढ़ाया अच्छे से और लर्निंग मतलब बहुत अच्छा हो। मतलब स्कूल से पहले उसको बोलना नहीं आ रहा था अच्छे से ABCD, और अभी मतलब वो अच्छे से बोलता है ABCD, English and meanings and all. So अच्छा इंप्रूवमेंट है। So I like the school, like the way they work and handle the kids. Actually, my kids is actually little special. Special means albinism, little white, and her eyes are not like eyesight is problem, but they handle very well. So it was good, like they took care of her.
सो अच्छा था मतलब तो या।
आज आपका बच्चा क्या कहते हैं, डांस में
हाँ, डांस पार्टिसिपेट कर रहा है।
कौन सा
वो इंडिया पे है या सकते हैं, तो उस पर पार्टिसिपेट कर रहा है, तो या it was good.
खुश हुआ?
हाँ, खुश है, खुश है, thank you या।
ಚೆನ್ನಾಗಿ ನಡೀತಾ ಇದೆ.
ಸ್ಕೂಲ್ ಪರ್ಫಾರ್ಮೆನ್ಸ್ ಯಾವ ಥರ ಇದೆ?
ಸ್ಕೂಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಸ್ ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ನಾವು ಥಿಂಕ್ ಮಾಡಿದ್ವಿ ಹೆಂಗಿದೆ ಏನೋ ಓಕೆ ಅಂತ. ಬಟ್ ಅವ್ರ ಆ್ಯಕ್ಟಿವಿಟಿ, ಡೈಲಿ ಆ್ಯಕ್ಟಿವಿಟಿ ನೋಡಿದ್ರೆ ಚೆನ್ನಾಗಿದೆ. ಆಮೇಲೆ ಎವ್ರಿ ಡೇ ಅವ್ರು ಪ್ರಾಕ್ಟೀಸ್ ಮಾಡಿಸ್ತಾರೆ. ನಾವು ಮನೇಲಿ ಹೇಳಿದರೆ ಅದನ್ನು ಅವ್ನು ಕನ್ಸಿಡರ್ ಮಾಡಲ್ಲ. ಟೀಚರ್ ಏನು ಹೇಳ್ತಾರೋ ಅದೇ ಕರೆ ಮಾಡ್ತಾನೆ. ಅವ್ರ ಟೀಚರ್ ಹಾಗೆ ಹೇಳಿದಾರೆ ಅಂದ್ರೆ ಹಾಗೆ ಮಾಡ್ತಾನೆ. ಬಟ್ ಚೆನ್ನಾಗಿದೆ ಆ್ಯಕ್ಟಿವಿಟಿ ವೈಸು. ಆಮೇಲೆ ಹುಡುಗರಿಗೆ ಟ್ರೈನಿಂಗು ಲೈಕ್ ಫೈರ್ ಡ್ರಿಲ್ಲು ಅದೆಲ್ಲ ತೋರಿಸಿದ್ದಾರೆ. ಆಮೇಲೆ ಮಾರ್ಕೆಟ್ಗೆ ಹೆಂಗೆ ಹೋಗಬೇಕು, ಏನು ಮಾಡಬೇಕು ಅದೆಲ್ಲ ತೋರಿಸ್ಕೊಟ್ಟಿದ್ದಾರೆ. ನಾವು ಇಷ್ಟು ಈ ಏಜಲ್ಲಿ ಎಲ್ಲ ಅವ್ರಿಗೆ ಏನು ಬೇಕೋ ಅದೆಲ್ಲ ಹೇಳ್ಕೊಟ್ಟಿದ್ದಾರೆ.
ಇವತ್ತು ನಿಮ್ಮ ಹುಡುಗ ಪ್ರಾಕ್ಟೀಸ್ ಏನಾರು ಇತ್ತಾ, ಡ್ಯಾನ್ಸ್ ಏನಾರು ಇತ್ತಾ?
ಹಾಂ, ಡ್ಯಾನ್ಸ್ ಇತ್ತು ಸರ್, ಡ್ಯಾನ್ಸ್ ಇತ್ತು. ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದಾನೆ. ಅವ್ರು ಪ್ರಾಕ್ಟೀಸು ಮಾಡಿದರು. ಇದು Chord Road, Kidzee Chord Road branch.
ಎಷ್ಟನೇ ಸ್ಟ್ಯಾಂಡರ್ಡು?
ಹಾಂ, ಇವ್ನು ನರ್ಸರಿ ಇದ್ದಾನೆ, ನರ್ಸರಿ ಫಸ್ಟ್ ಬ್ಯಾಚಲ್ಲಿದ್ದಾನೆ. ಚೆನ್ನಾಗಿ ಮಾಡಿದ್ದಾನೆ.
ಖುಷಿ ಆಯಿತು.
ಓಕೆ, ಖುಷಿ ಆಯಿತು.
ಸ್ಕೂಲಲ್ಲೆಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಏನು ಹೋಮ್ವರ್ಕ್ ಹೇಳಿದ್ರು ಟೀಚರ್ ಹೇಳಿದ್ರೆ ಮಾತ್ರನೇ ಕೇಳೋದು, ನಮ್ದೇನು ಕೇಳಲ್ಲ.
ಓಕೆ, ಸ್ಕೂಲ್ ಪರ್ಫಾರ್ಮೆನ್ಸ್ ಎಲ್ಲ
ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಷ್ಟೇ. ಹಾ, ಸ್ಕೂಲ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ.